ಅವ್ವ, ಮೈಸೂರಿಗೆ ಹೋಗ್ಬಿಟ್ಟು ಬರ್ತೀವಿ ಅವ್ವ.
ಹ್ಞೂ ಆಯ್ತು ಕಣವ, ಓಡ್ ಬನ್ನಿ. ಅತ್ತೆ ಸಾಂಬಾರಿದೆ, ರೈಸ್ ಮಾಡ್ಕೋಬೇಡಿ. ಹ್ಞೂ ಮಾಡ್ಕೊತೀನಿ ಹೋಗ್ರವ, ಹೋಗಿ ನಾನು ಮಾಡ್ಕೊತೀನಿ. ನೀವೇ ಅದೆಲ್ಲ ಹೋಯ್ತಾ ಇದೀರಲ್ಲ, ಹೋಗ್ಬಿಟ್ಟು ತಡಾರ್ಗ್ ಬರೋಗಿ ಮಗ. ಅಚ್ಚುಕಟ್ಟಾಗಿ ಎಲ್ಲರೂ ಸುತ್ತಾಡ್ಕೊಂಡು ಸಂಜೆ ಮೇಲೆ ಬಂದ್ರಲ್ಲ, ಏನಿಲ್ಲ. ನಾನೇ ಕಾಕೊಂಡು ಕುತ್ಕೊಂಡಿರಪ್ಪ. ಹೋಗಿ ಅಚ್ಚುಕಟ್ಟಾಗಿ ಸುತ್ತಾಡ್ಕೊ ಬರೋಗಿ. ಸರಿ ಅತ್ತೆ ಆಯ್ತು, ನಾವು ಹೊರಡ್ತೀವಿ ಮತ್ತೆ. ಹ್ಞೂ ಆಯ್ತು ಕಣವ, ಆಯ್ತು ಹೊರಡಿ ಮಗ, ಹುಷಾರು ಕಣಪ್ಪ.
ಹಾಂ ಸರಿ ಅವ್ವ, ಆಯಿತು. ನಕ್ಷತ್ರ, ಹೊರಡೋಣ.
ಹ್ಞೂ ನಡೀರಿ. ಅಲ್ಲ ಕನಕ, ಇದೇನು ಇಷ್ಟೊಂದು ಸೋಕಿಗಳು ನಿನ್ನ ಸೊಸೆ ಈಗ ಈಗ ಬೇಕವೆ ಅಲ್ಲವೇ? ಅಲ್ಲ ಕಣ ಪುಣ್ಯಾತ್ಗಿತಿ, ನೀನು ನಾನು ಇಕ್ಕಳಕಾಯ್ತದ? ಇಕ್ಕಳ್ಳಿ ಬಿಡು, ಸೋಕಿ ಮಾಡ್ಲಿ, ಸೋಕಿ ಮಾಡೋ ವಯಸ್ಸಲ್ಲಿ ನಾನು ನೀನು ಇಕ್ಕಳಕ್ಕಾಗದ ಹೇಳು. ನಿನ್ನಂತ ಅತ್ತೆ ಸಿಕ್ಕಿರೋದಕ್ಕೆ ಅವಳು ಭಾಳ ಪುಣ್ಯ ಮಾಡಾಳೆ ಬಿಡು. ಏನದ ಹೇಳಿ, ಭಾಳ ಪುಣ್ಯವಂತೆ ಕತೆ. ಅಯ್ಯೋ ಏನಿಲ್ಲ ಕಣವ, ನಾವು ಪುಣ್ಯನೇ ಮಾಡೀವಿ ಅವಳು ಮದುವೆ ಮಾಡ್ಕೊ ಬರಕ್ಕೆ. ಏನಕ್ಕ ಸೊಸೆರ್ನ ಹೊಗಳೋರ್ನ ನಾನು ಇವತ್ತೇ ನೋಡಿರೋದು. ಕಣವ, ನಾ ಸುಳ್ಳೆ ಕೇಳನೆ, ನಾನು ಸೊಸೆ ಇಲ್ಲಿ ಗಂಟ್ಲುವೆ ಒಂಚೂರು ಬೇಜಾರು ಮಾಡಿಲ್ಲ, ಹಂಗೆ ಬಾಟ ಮಾಡ್ಕೊ ಬರ್ತಾಳೆ. ಇನ್ಯಾಕೆ ತಲೆ ಕೆಡ್ಸ್ಕೋಬೇಕು? ಅದಲ್ದನೆಯ ಅಚ್ಚುಕಟ್ಟಿಗೆ ಬದುಕು ಬಾಳಿರೋಳು, ಯಾಕವ ತಲೆ ಕೆಡ್ಸ್ಕೋಬೇಕು? ಅಯ್ಯೋ ಅಲ್ಲ ಕನಕ, ಏನೇ ಬದುಕು ಬಾಳಿದ್ರುವೆ ಅದವ್ರ ಗಂಡು ಮಕ್ಳಿಗೆ ಆಯ್ತದೆ, ನಿಮ್ಗೆ ಹೆಂಗಾದದು? ಅಯ್ಯೋ ಅವ್ರ ಗಂಡು ಮಕ್ಳು ಎಲ್ಲಿದ್ದಾರೆ ಇಲ್ಲಿ? ಇಲ್ಲ, ನಮ್ಮ ಬೀಗ್ರು ಹೇಳ್ಬಿಟ್ಟವ್ರೆ, ಅವ್ರು ನೀನು ಯಾವುದೇ ಕಾರಣಕ್ಕೂ ನಮ್ಮ ಮನೆಯೊಳಗೆ ಸೇರ್ಸಕ್ಕಿಲ್ಲ ಅಂತ ಹೇಳ್ಬಿಟ್ಟವ್ರೆ. ಏನಿದ್ರು 10 ಎಕರೆ ಜಮೀನು ಕಣವ, 10 ಎಕರೆಗೂ ನನ್ನ ಮಗಳಿಗೆ ಬರಿತೀನಿ, ಆಮೇಲೆ ಒಂದು ತಾಸಿ ಮನೆ ಕಟ್ಟವ್ರೆ ಅದನ್ನೂ ನಕ್ಷತ್ರನಿಗೆ ಬರಿತೀವಿ ಅಂತ ಹೇಳವ್ರೆ. ಅಯ್ಯೋ ಹೇಳ್ಬಿಟ್ರೆ ಬರ್ಕೊಡ್ಬೇಕಲ್ಲಕ್ಕ, ಅವ್ರಿಗೂ ಗಂಡು ಮಕ್ಳವೇ, ಎರಡು ಗಂಡು ಮಕ್ಳು, ಅವ್ರು ಒಪ್ಬೇಕು ತಾನೆ. ಅಯ್ಯೋ ಅವ್ರೇನು ಸಂಪಾದನೆ ಮಾಡಿದಾರ? ಈ ವಯ್ಯ ಸಂಪಾದನೆ ಮಾಡಿರೋದು ಸ್ವಯಜಿತ ಪಿತ್ರಾಜಿತ ಆಸ್ತಿ ಎಲ್ಲ ಈ ವಯ್ಯ ಸ್ವಂತ ಸಂಪಾದನೆ ಮಾಡಿರೋದು, ಯಾರಿಗಾರೆ ಬರ್ಕೋಬೋದು. ಅದಕ್ಕೆ ಬರ್ತೀನಿ ಅಂತ ಅಂದಿರೋದು. ಅವ್ರಿಗೆ ಮಕ್ಕಳು ಇಲ್ಲ ಕಣವೇ, ಒಬ್ರಿಗೆ ಮಕ್ಕಳು ಆಗಿಲ್ಲ, ಇನ್ಯಾರಿಗೆ? ಈಗ ಮಕ್ಕಳಾಗಿದ್ರೆ ಅವ್ರಿಗೆ ಆಗ್ಬಿಡ್ತದೆ ಅಂತ ಅನ್ಬೋದಾಗಿತ್ತು. ಏ ಮಕ್ಕಳು ಆಗಿಲ್ಲ ಇಷ್ಟು ವರ್ಷ ಆದ್ರೂ, ಇನ್ನು ಅತ್ತೆ ಮಾವ ಅನ್ಕೊಂಡು ಅವ್ರು ಸೇವೆ ಮಾಡ್ತಾ ಇದಾರೆ ಅವರು, ಯಾವುದು ಇಲ್ವಲ್ಲ, ಇನ್ಯಾಕೆ ಅವ್ರಿಗೆ ಸೇರ್ಕೊಳ್ಳೋದು? ಅದಕ್ಕೆ ನಮ್ಮ ಬೀಗ್ರು ಹೇಳ್ಬಿಟ್ಟವ್ರಲ್ಲ, ಏನಿದ್ರು ನನ್ನ ಮಗಳಿಗೆ ನಾನು ಆಸ್ತಿ ಬರೆಯೋದು ಅಂದ್ಬಿಟ್ಟು ಅದಕ್ಕೆ ಸೋಕಿ ಮಾಡ್ಕೊಂಡು ಚೆನ್ನಾಗಿ ತಿರ್ಕೊಂಡು ಇರಲಿ ಅಂದ್ಬಿಟ್ಟು ಸುಮ್ಮನೆ ಬಿಟ್ಟಿವಿ ನಾವು. ಇರಲಿ ಚೆನ್ನಾಗಿ, ಒಳ್ಳೆ ಅಚ್ಚುಕಟ್ಟಾಗಿ ಒಳ್ಳೆ ತುಂಬ ಒಳ್ಳೆ ಬದುಕು ಬಾಳಿರೋಳು ಮನೆಯಿಂದ ಬಂದವಳೆ, ನಾವು ಕಟ್ಟು ಪಡಕ್ಕಾಗತ್ತವ, ಅದಕ್ಕೆ ತಿರ್ಕೊಂಡಿರ್ಲಿ ಅಂತಾನೆ ಇರೋದು ನಾವೇ. ಹಂಗಾರೆ ಏನು ಬಿಡಕ್ಕ, ನಿಮಗೆ ಸರಿ ಆಯ್ತು ಕತೆ. ಹೆಂಗೋ ಎಲ್ಲ ಸರಿ ಆಯ್ತು ಹಂಗಾರೆ ನಿಮ್ಗೆ ಕಣ. ಹ್ಞೂ ಅದಕ್ಕೆ ಮತ್ತೆ ನಾನು ಹಿಂಗೆ ಸೋಕಿಯಾಗಿ ತಿರ್ಕೊಂಡಿರಕ್ಕೆ ಬಿಟ್ಟಿರೋದು. ಇಲ್ಲ ಅಂದಿದ್ರೆ ಸಾರು ಮಾಡಿನಿ ಅನ್ನ ಮಾಡ್ಕೊಂಡು ಉಣ್ಣಿ ಅಂದಿದ್ರೆ ಬಿಡೋಣ, ಮಾಡ್ಬಿಟ್ಟು ಹೋಗೋ ನಾನು. ನಾವು ಹೊಸ ಅಡ್ಜಸ್ಟ್ ಮಾಡ್ಕೋಬೇಕಲ್ವ, ಅಷ್ಟು ಬದುಕು ಬಾಳಿರೋಳು ಇನ್ನೇನು ಮಾಡಿ ಅದ್ರ ತಕ್ಕನಾಗಿ ಇವು ಸೋಕಿ ಮಾಡೋಕೆ ಆಸೆ ಮಾಡ್ತವೆ. ಚೆನ್ನಾಗಿ ತಿರ್ಕೊಂಡು ಇರಲಿ ಬಿಡು. ನಿನ್ನ ಸೊಸೆ ಭಾಳ ಸೋಕಿಗೆ ಬಂದ್ಬಿಟ್ಲು ಕಂದ್ಬಿಡು, ಓಸಿ ಸೋಕಿಗೆ ಬಂದಿದ್ದಾಳೆ, ಚೆನ್ನಾಗಿರ್ಲಿ ಬಿಡವ, ಸೋಕಿ ಮಾಡ್ಕೊಂಡು ಇರ್ಲಂತೆ. ನಮಗೂ ಇನ್ಯಾರಿದ್ದಾರವ, ಇರೋನೊಬ್ಬ ಮಗ, ಇನ್ಯಾರಿದ್ದರು ನಾವೇನೇ ಸೋಕಿ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಇರಲಿ. ಏನಿಲ್ಲ, ಯಾವ್ರ ಮನೆ 10 ಎಕರೆ ಜಮೀನು ಅದೇವ, ಆಮೇಲಿಂದ ಒಂದು ಹೊಸ ಮನೆ ಅದೇ, ನಮಗೂ ಈ ಮನೆ ಅದೇ, ಇನ್ನೇನಾಗಬೇಕು? ಹಾಂ ನಮಗೂ ಬೇರೆ ಒಂದು 2-3 ಎಕರೆ ಜಮೀನು ಅದೇ, ಸಾಕಾಕಿಲ್ವಾ? ಅದ್ರ ಜೊತೆಗೆ ನಮ್ಮ ಬೀಗ್ರದ್ದು ಒಂದು 10 ಎಕರೆ ಜಮೀನು. ಅಯ್ಯೋ ಅಕ್ಕ, ನಾನು ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ ನೀವು. ನೀವು ಏನೇ ಮಾಡ್ಬೇಕಾದ್ರೂ ಅಕ್ಕ, ನೀವು ಅದನ್ನ ಅಲ್ಲಿ ಅದೇ ಕೊಡ್ತಾರೆ ಬಿಡ್ತಾರೆ ಅನ್ನೋದಕ್ಕಿಂತವ ಅದು ಎಷ್ಟು ಬರ್ತದೆ, ನೀವು ಈಗಲೇ ಬರ್ಸ್ಕೊಳ್ಳಿ ಹೆಸ್ರಿಗೆ, ಈಗಲೇ ಬರ್ಸ್ಕೊಳ್ರಕ್ಕ ಬರ್ಕೊಟ್ಟಾರ ಅವರು. ಈಗ ಬರೀ ಬರೀರಿ ಅಂದರೆ. ಅಯ್ಯೋ ನಮ್ಮ ನಕ್ಷತ್ರ ಅಪ್ಪ ಆಗಲೇ ಕರೀತು, ಬಂದ್ಬಿಡವ ನಿನಗೆ ಬರ್ಕೊಡ್ತೀನಿ ಬರ್ಕೊಡ್ತೀನಿ ಅಂತ. ಅವಳು ಬೇಡ ಬೇಡ ಅಂತಾಳೆ ಸುಮ್ಮನೆ.
ಏನು ಬೇಕು ಬೇಕು ಅಂದಾರೆ. ಇನ್ನು ನಾವ್ ಹೆಂಗೆ ಬಾಯ್ ಬಿಟ್ಟು ಉಂಕತೆ ಬರ್ಸ್ಕೊಂಡು ನಿಮ್ಮ ಅಪ್ಪನಟ್ಟಿ ಆಸ್ತಿ ಅಂತ ಅನ್ನಕತ್ತದು. ಯಾವತ್ತಿದ್ರು ಬರೋದು ಬರ್ತದೆ ಅಂದ್ಬಿಟ್ಟು ನಾವು ಸುಮ್ಮನೆ ನೀವೇ ಕಣವ. ಆಗ ಹೋಗು ಕತೆ. ಏನೇ ಅಲ್ಲಿ ಅವ್ರ ಮಕ್ಕಳು ಅವ್ರಿಗೆ ಹೆಚ್ಚು ಕಣಕ. ಎರಡು ಗಂಡು ಮಕ್ಳು ಇಸ್ಕೊಂಡು ನಿಮಗೆ ಆಸ್ತಿ ಬರ್ಕೊಡ್ತಾರೆ ಅನ್ನೋದನ್ನ ನಂಬೋ ಮಾತಾ? ಏನೋ 10 ಎಕರೆಲಿ 1 ಎಕರೆ 2 ಎಕರೆ ಕೊಡ್ಬೋದು, ಅದು ಬಿಟ್ಟು 10 ಎಕರೆ ನಿಮ್ಗೆ ಕೊಟ್ಟಾರ? ಇಲ್ಲ ಇಲ್ಲ, ಅವ್ರಿಗೆ ಎಲ್ಲಿ ನೋಡ್ಕೊತಿದಾರ ಅವ್ವ ಅಪ್ಪನವರು ಗಂಡು ಮಕ್ಳು? ನೋಡ್ಕತ್ತಿಲ್ಲ ಕಂತಾಯಿ, ನೋಡ್ಕತ್ತೆ ಇಲ್ಲ, ಯಾವುದೇ ಕಾರಣಕ್ಕೂ ನೋಡ್ಕೊಳಕ್ಕಿಲ್ಲ ಅವರು, ಗೊತ್ತಾ? ಓ, ಏನು ಅನ್ಕೊಂಬಿಟ್ಟಿದ್ಯಾ ನೀನು? ಅವ್ರು ಯಾವ ಥರ ಬುದ್ಧಿ ಕಲ್ತವ್ರೆ ಅಂತ ನಂಗೆ ಚೆನ್ನಾಗಿ ಗೊತ್ತು ಕಣವೆ. ಅವರು ಅವ್ರ ಅವ್ವ ಅಪ್ಪ ನೋಡ್ಕೊಳ್ದೋದ್ಮೇಲೆ ನಾನೇ ಕೊಡೋದು ನಾನು ಅನ್ಕೊಂಡು ಅವಯ್ಯ ಅವಯ್ಯ ಹಿಡಿದು ಮುಷ್ಟಿ ಗೊತ್ತಾ ನನ್ನ ಬೀಗ. ಅವರೆಲ್ಲ ನಿಂತು ತಲೆಗೆಡ್ಸ್ಕೊಳಕ್ಕಿಲ್ಲ. ನೀನು ಬೀಗನೇನೆ ಒಪ್ಕೋಬೋದು, ಅವ ಅಕ್ಕ ಎಸದಕ್ಕ ಒಪ್ಕೊಬಿಟ್ಟಾಳ ಎಲ್ಲನೂ ಹೆಣ್ಮಕ್ಳಿಗೆ ಬರೆಯಕ್ಕೆ. ಅವ್ರು ಅಮ್ಮಂದೇನು ನಡ್ದದ ಅಲ್ಲಿ ಬದನೆಕಾಯ ಅಲ್ಲಿ ಏನು ನಡೀಕಿಲ್ಲ ಅಲ್ಲಿ. ಅವ ಅಮ್ಮಂದು ಅವಯ್ಯ ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ಗೊತ್ತಾ? ಅವ ಮುಂದೆ ಏನು ನಡ್ದದಲ್ಲಿ ಏನು ನಡೀಕಿಲ್ಲಕ್ಕ ಸುಮ್ಕಿರು. ಎಲ್ಲವ ಅವಯ್ಯ ಹೆಂಗೆ ಹೇಳ್ತದೆ ಹಂಗೆ ನಡೆಯೋದು ಅವ್ರ ಮನೇಲಿ ಕತೆ. ಏನೇ ಆಲಿಕಂತಾಯಿ, ಆಸ್ತಿ ಬದುಕು ಮನೆ ಎಲ್ಲನೂ ಒಟ್ಟಿಗೆ ಒಂದು 5 ಎಕರೆ ಆಸ್ತಿನಾರು ಸಿಗ್ತದೆ. ಈ ಕಟ್ಟಿರೋ ತಾರಸಿ ಮನೆ ಬಾಡಿಗೆ ಕೊಟ್ಟಾರೆ, ಬೋಗೆ ಹಾಕವ್ರೆ ಗೊತ್ತಾ? ಇಲ್ಲಾಂದ್ರೆ ಯಾಕೆ ಬೋಗೆ ಹಾಕ್ತಿದ್ರು? ಬೋಗೆ ಹಾಕ್ಬಿಟ್ಟು ಆ ಮನೆಯೂ ನಮ್ಮ ಇವಳ್ದೆಯ ನಕ್ಷತ್ರಂದೆಯ. ಅದಕ್ಕೆ ಸೋಕೆ ಮಾಡ್ಕೊಂಡು ತಿರ್ಕೊಂಡು ಚೆನ್ನಾಗಿರ್ಲಿ. ಅಯ್ಯೋ, ಏನು ಏನು ಸತ್ತ ಗೊತ್ಕೊ ಹೋದಾರ ಏನು ಬೇಕಾದಂಗೆ ಬಂದಾಗ್ಲೂ ಅಷ್ಟೇ ಕಣವ. ಮತ್ತೆ ಕೈ ಬೈ ನೋಡಕ್ಕಿಲ್ಲ. ಮಗಳಿಗೆ ಹಬ್ಬ ಉಣ್ಮೇಲೆ ಒಯ್ಯ ಎಷ್ಟಿ ಕಾಣ್ದಂಗೆ 10 10,000 20,000 ದುಡ್ಡನ್ನೇ ಕೊಟ್ಟು ಹೋಯ್ತಾನೆ. ಅಷ್ಟು ಚೆನ್ನಾಗಿ ಆಸೆ ಮಾಡ್ತಾನೆ, ಇರೋಳೊಬ್ಳು ಮಗಳು ಅಂದ್ಬಿಟ್ಟು. ಅವು ಗಂಡು ಮಕ್ಳು ಎಲ್ಲಿ ಅವ್ವ ಅಪ್ಪ ಅಂತ ಆಸೆ ಮಾಡ್ತಾಯಿದಾರೆ ಅವರು. ಅಯ್ಯೋ, ಹೆಂಗೋ ಬಿಡಕ್ಕ, ನಿನ್ನ ಅದೃಷ್ಟ ಚೆನ್ನಾಗದೆ. ಒಳ್ಳೆ ಒಳ್ಳೆ ಬೀಗನ್ ಪಡೆದಿದೀಯೇ, ಒಳ್ಳೆ ಸೊಸೆ ಪಡೆದಿದೀಯೇ, ನೀನೇ ಅದೃಷ್ಟವಂತೆ ಕಂದ್ಬಿಡು ಇವತ್ತಿನ ಕಾಲಕ್ಕೆ. ಹೆಂಗೋ ಚೆನ್ನಾಗಿರವ ಒಟ್ಟಿಗೆ. ಯಾತ್ಕು ಯಾಕ ಹಿಂಗಂತಾಳೆ ಅಂತ ಬೇಜಾರು ಮಾಡ್ಕೋಬೇಡ. ಏನಿದ್ರು ನೀನು ಅಲ್ಲೇ ಇದು ಕ್ಲಿಯರ್ ಮಾಡ್ಕೊಬಿಡು. ಸೈನು ಪೈನು ಹಾಕಿಸ್ಕೊಳ್ಳೋದಿದ್ರೆ ಹಾಕಿಸ್ಕೊಳ್ಳಿ, ಇಲ್ಲಾಂದ್ರೆ ಹಾಕಿಲ್ಲ. ಏನವ ಇವತ್ತು ರಜಾವ? ಹ್ಞೂ ಕನಕ, ಇವತ್ತು ರಜಾ ಕೊಟ್ಟಾರೆ. ಹೋಗಿದ್ದ ನಿನ್ ತಂಗಿ ಕಂಬ್ಳಿ ನೋಡಕ್ಕೆ? ಅಯ್ಯೋ, ಅಲ್ಲೇನು ಹೋಗನಕ, ಏನು ಹೋಗನೆ, ಒಂದು 5 ನಿಮಿಷ ಮಾತಾಡಕ್ ಬಿಡಕ್ಕಿಲ್ಲ ಏನಿಲ್ಲ. ನಮಗೆ ನಾಚಿಕೆ ಕನಕ, ನೀವು ಏನಾರು ಅನ್ಕೊಳ್ಳಿ, ನಾಚಿಕೆ ಆಯ್ತದ ನಮಗೆ. ಹಂಗೆ ಹೋಗಿ ಏನಂತ ಹೋಗೋಣ ನಾನು? ಅಯ್ಯೋ, ಏನಾರ ಎಲ್ಲಿ ನಮ್ಮ ಅಕ್ಕ ಬರ್ತಾಳೆ ಅಂತ ಕಾಯ್ತಾ ಇರಕ್ಕಿಲ್ವಾ? ಹೋಗ್ಬಿಟ್ಟು ಏನೋ ಕೋಳಿ ಸಾರು ಗಿಳಿ ಸಾರು ಮಾಡ್ಕೊಂಡು ತಗೊಂಡೋಗಿ ಕೊಟ್ಬಿಟ್ಟು ಬರೋಗು. ಅಕ್ಕೆಯ ಏನು ಕೋಳಿ ಸಾರು ಮಾಡ್ಕೊಂಡು ತಗೊಂಡೋಗೋದು? ಅದನ್ನ ಅಂಕ ಬಿಂಕ ಆಡ್ತಾರೆ. ಅವನು ಮಗಳು ಇಬ್ರು ಅವರ ಜೈಲಲ್ಲಿ ಲೋಪರ್ ಮಾಡ್ಯಾರು, ಅಂಕ ಬಿಂಕ ಆಡ್ತಾರೆ. ಅಯ್ಯೋ, ಬಾಣೆ ಸುತ್ತ ಕೋಳಿ ಬಾಣೆ ಸುತ್ತಂದವಳೆ ಮಟನ್ ಸಾರೇ ತರೋಳು, ಹಂಗೆ ಹಿಂಗೆ ಅಂತ. ಅದಕ್ಕೆ ಮಟನ್ ತಗೊಂಡು 1 ಕೆಜಿ 2 ಕೆಜಿನೇ ಬೇಕು, ಜಾಸ್ತಿ ತಗೊಂಡೋಗಿಲ್ಲ. ಅಡ್ಡ ತಿಂದ್ಬಿಟ್ಟ ಮೇಲೆ ಒಂದ್ಸತಿ ಬೇದ ಹತ್ಕೊಬಿಟ್ಟು ಅಡ್ಮಿಟ್ ಆಗಿದ್ರು. ಅದಕ್ಕೆ ಮಾಮೂಲಿ 1 ಕೆಜಿ ತಕ ಮಾಡ್ಕೊಂಡು ಒಂದು ಅರ್ಧ ಕೆಜಿ ಅಷ್ಟು ತಗೊಂಡು ಬಿಸಿ ಹಿಟ್ಟು ಮಾಡ್ಕೊಂಡು ಬಿಸಿ ಅನ್ನ ಮಾಡ್ಕೊಂಡು ತಗೊಂಡೋಗಿ ಕೊಟ್ಬಿಟ್ಟು ಬರ್ತೀನಿ. ಕಡೆ ಮೇಲೆ ಹೋಯ್ತೀನಿ. ಸರಿ ಕಣಕ. ಏನು ಅಕ್ಕ, ನಾನು ಹೇಳ್ತೀನಿ ಕೇಳು, ನೀನು ತಪ್ಪು ತಿಳ್ಕೊಬೇಡ ನನ್ನ, ಆಯ್ತಾ? ನೀನು ಮೊದಲು ನೀನು ಬೀಗನ್ ಕೊಟ್ಟು ಮಾತಾಡ್ಬಿಟ್ಟು ಆಸ್ತಿ ಏನು ಇವಳು ಪಾಲನ ಆಸ್ತಿ ಏನಿರೋದು ಅದನ್ನ ಇಸ್ಕೊಳಕ್ ಕಲೀರಿ ನೀವು. ಹೇಳ್ಕೊಡು ನೀನು ನಿನ್ನ ಸೊಸೆಗೆ. ಅಯ್ಯೋ ತಾಯಿ, ನಾನು ಯಾವಾಗಲೂ ಸೊಸೆ ಕೊಟ್ಟೆ ಈ ಆಸ್ತಿ ಪಾಸ್ತಿ ಸುದ್ದಿ ಮಾತಾಡಿಲ್ಲ ಕಣವ. ಅದಕ್ಕೆ ನನಗೆ ಏನು ಅನ್ಕೊಂಡಳೋ ಏನೋ ಅನ್ನೋದು ಅದೇ ಒಂದು ಯತ್ನೆ ಆಗ್ಬಿಟ್ಟದ ನನಗೆ. ಹೆಂಗೆ ಕೇಳನೆ ನಿಮ್ಗೆ ಯಾಕೆ ಗಿಮ್ಗೆ ಯಾಕೆ ಅಂದ್ಬಿಟ್ರೆ ಹಂಗೆ ಅನ್ಸ್ಕೊಳಕ್ಕಾಗದ, ನನಗೆ ಬೇಜಾರಾಯ್ತದೆ. ಸೊಸೆ ಹಂಗೆ ಅನ್ನಕ್ಕೂ ಇಲ್ಲ, ನಾನು ಸೊಸೆ ಹಂಗೆ ಅನ್ನಕ್ಕಿಲ್ಲ. ಅವಳಿಗೂ ಗೊತ್ತಿಲ್ವಾ ಆಸ್ತಿ ಬದುಕಬೇಕು ಅಂದ್ಬಿಟ್ಟು ಇರೋದೊಂದು ಮುಗಿಗೆ ಬೇಡವಾ? ಅದಕ್ಕೆ ಮತ್ತೆ ಹೇಳ್ತಾ ಇರೋದು, ಯಾಕೂ ಸುಮ್ಮನೆ ನೀವು ಆಸೆ ಇಟ್ಕೊಬಿಟ್ಟು ಇವಳನ್ನ ಸೋಕಿ ಮಾಡೋಕೆ. ಅವಳು ಹಾಕಿರೋ ಬಟ್ಟೆ ಹೊಸಿದ ದುಡ್ಡು ತಕ ಭಾಳ ದುಡ್ಡು ಕನಕವೆಲ್ಲವ.
ಬರೀ ಸೋಕೆ ಮಾಡ್ಕೊಂಡು ತಿರ್ಗಾಬಿಟ್ರೆ ಆಮೇಲೆ ಜೀವನಕ್ಕೆ ಏನು ಮಾಡಿರಿ? ಅಯ್ಯೋ, ಅವಳು ಇಕ್ಕಿದ್ದಿ ಈ ಬಟ್ಟೆ 4-5 ಸಾವಿರ ರೂಪಾಯಿ ಬಟ್ಟೆ ಕಣದು. ಸಂಬಳ ಒಂದು ವಾರನೂ ಬರೋಕಿಲ್ಲ ಒಂದು ಸಂಬಳ ಗೊತ್ತಾ? ಬಂದ ತಕ್ಷಣ ಬಂದ ತಕ್ಷಣ ಶಾಪಿಂಗು ಗೀಪಿಂಗು ಅನ್ಕೊಂಡು ಹೋಯ್ತಾರೆ. ಅಯ್ಯೋ, ನಾನು ಇನ್ನೇನು ಅಲ್ಲಿ ಬರ್ತದಲ್ಲ ದೊಡ್ಡ ಗಂಟು, ಇಲ್ಲಿ ಯಾಕೆ ತಲೆಗೆಡ್ಸ್ಕೋಬೇಕು ಅಂದ್ಬಿಟ್ಟು ಸೋಕಿ ಮಾಡ್ಕೊಂಡಿರ್ಲಿ ಅಂತೇನಿ. ನೀನು ಹೇಳೋದು ಸರಿನೇ. ಈಗಲೇ ಎಲ್ಲಾನು ತೀರ್ಮಾನ ಮಾಡ್ಕೊಂಡ್ರೆ ಸರಿ ಆಯ್ತದೆ. ಇಲ್ಲಾಂದ್ರೆ ಬರೋ ಸಂಬಳನೂ ಸೋಕಿ ಮಾಡ್ಬಿಟ್ಟು ಆಮೇಲೆ ಕುತ್ಕೊಂಡು ಬಾಯ್ ಪಡ್ಕೊಂಡಿಯಾ, ಅದು ಸರಿನೇ ಕನಕ. ನೀವು ಹೇಳ್ತಿರೋದು ಸರಿನೇ, ನೀವು ಹೇಳ್ತಿರೋದು ದಿಟನೇ. ಮತ್ತೆ ಬರೋ ಎಲ್ಲ ಸಂಬಳನೂ ಅಲ್ಲಿ ಸೋಕಿ ಮಾಡಿಸ್ಬಿಟ್ಟು ಆಮೇಲೆ ಅಪ್ಪನ ಮನೆ ಏನು ಕೊಡ್ಲಿಲ್ಲ ಅಂದ್ರೆ ಏನು ಮಾಡಿರಿ? ಅಯ್ಯೋ, ಅದು ಸರಿನೇ. ಅದಕ್ಕೆ ಭಾನುವಾರ ಕರೆಸ್ತೀನಿ ನಿಮ್ಮ ಬೀಗ್ರ. ಕರ್ಸ್ಬಿಟ್ಟು ಯಾವ್ದಕ್ಕೂ ಮಾತಾಡ್ಬಿಡ್ತೀನಿ. ನೀನು ಹೇಳೋ ಸರಿನೇ. ಸಾವಿರ ಸತಿ ಹೇಳ್ದೆ ಬಯ್ಯ ನಾನು ಕುಟ್ಲೆ ಬರಿತೀನಿ ಬರಿತೀನಿ, ನನ್ನ ಮಗಳಿಗೆ ಬರ್ದು ಬಿಡ್ತೀನಿ. ಆ ಬಡ್ಡಿ ಮಕ್ಳು ನೋಡ್ಕೊಳಕ್ಕಿಲ್ವಲ್ಲ, ಬಡ್ಡಿ ಮಕ್ಳು ಸೊಸೆರು ನೋಡ್ಕೊಳಕ್ಕಿಲ್ಲ, ಇವು ಗಂಡು ಮಕ್ಳು ನೋಡ್ಕೊಳಕ್ಕಿಲ್ಲ, ನಾವು ಇದ್ದಾಗಲೇ ನಾವು ನೇರ್ಪ್ ಮಾಡ್ಬಿಡ್ತೀನಿ ಅಂತ ಏನು ಇದು ಮಾಡೋಕ್ಕಿಲ್ಲ. ಅದಕ್ಕೆ ಬರ್ತದೆ ಭಾನುವಾರ ಬರ್ತೀನಿ ಅಂತಂದದೆ. ಮಟನ್ ಗಿಟನ್ ಹಚ್ಕಟ್ಟ ತರ್ಸಿಕ್ಬಿಟ್ಟು ಕೂತ್ಕೊಂಡು ನಾನೇ ಮಾತಾಡ್ತೀನಿ. ಅವ್ರು ಮಾತಾಡ್ತಾರೆ ಸಿಕ್ಕಿಲ್ಲ. ನನ್ನ ಮಗ ಅಂತೂ ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಳಕ್ಕಿಲ್ಲ. ಅವಳು ಅವಳು ಹಂಗನ್ನಕ್ಕಿಲ್ಲ ಏನುವೆ. ಅದಕ್ಕೆ ನಾನೇ ಮಾತಾಡ್ತೀನಿ. ಬರೀತೀನಿ ಅಂತಿದ್ರಲ್ಲ, ಯಾವಾಗ ಬರ್ಕೊಟ್ಟಿರಿ ಅಂತ ಕೇಳ್ತೀನಿ. ಅದಕ್ಕೇನಂತೆ ಅವ್ರ ಹತ್ರನೇ ಹೇಳಿರೋದು ಬರಿತೀನಿ ಅಂದ್ಬಿಟ್ಟು ಅದಕ್ಕೆ ಇದು ಮಾಡ್ಕೋಬೇಕು. ಹ್ಞೂ, ಮೊದಲು ಆ ಕೆಲಸ ಮಾಡಕ ಬರ್ಸ್ಕೊ ಮೊದಲು ನೀನು. ಬರೀತಾರೆ ಬರೀತಾರೆ ಅಂದ್ಬಿಟ್ಟು ಬಂದಿ ಸಂಬಳದಲ್ಲಿ ಇವ್ಳು ಸೋಕಿ ಮಾಡಿಸ್ಬಿಟ್ಟು ಆಮೇಲೆ ಅತ್ತಾಗೂ ಕೆಟ್ಟ ಇತ್ತಾಗೂ ಕೆಟ್ಟ ಮಾಡ್ಕೆಟ್ಕೊಬಿಟ್ಟು ಏ ಪಾಪ ನಿನ್ನೊಳಗೆ ಕೇಳ್ತಿರೋದು ಅಕ್ಕಪಕ್ಕದ ಮನೆಯವರಾಗಿ ನಾವು ಇಷ್ಟು ಸಹಾಯ ಮಾಡಿಲ್ಲ ಅಂದ್ರೆ ಅದದ. ಅಯ್ಯೋ ಉಂಕನವ, ನೀನು ಹೇಳಿ ಸರಿ. ನೀನು ಹೇಳಿಲ್ಲ ಅಂದಿದ್ರೆ ಈಗ ಸರಿ ಬತ್ತಿತ್ತಿಲ್ಲ ಬಿಡು. ನಾನು ಈಗಲೇ ಬರ್ಸ್ಕೊಳಕ್ಕೆ ಐಡಿಯಾ ಬತ್ತಿತ್ತಿಲ್ಲ. ಹೇಳ್ತೀನಿ, ಮಾತಾಡ್ತೀನಿ, ಭಾನುವಾರ ದಿವಸ ಬರ್ತೀನಿ ಅಂತ ಅಂದದೆ, ಮಾತಾಡ್ತೀನಿ. ಸರಿ ಕನಕ, ಆಯಿತು. ಮತ್ತು ನಾನು ಹೊರಡ್ತೀನಿ. ನೋಡ್ತೀನಿ, ಒಂಚೂರ ಮಟನ್ ಸಾರು ಮಾಡ್ಕೊಂಡು ತಗೊಂಡು ಅಂಬ್ಲಿ ಕೊಟ್ಟು ಬರ್ತೀನಿ. ಸರಿ ಆಯಿತು, ಹೋಗ್ಬಿಟ್ಟು ಬವ್ವ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನಮ್ಮ ಬೀಗರು ಜಯಣ್ಣ ಯಾವಾಗಲೂ ಹೇಳ್ತಾರೆ, ಆಸ್ತಿ ಬರ್ಸ್ಕೊಳ್ಳಿ ಬರ್ಸ್ಕೊಳ್ಳಿ ಬರ್ಸ್ಕೊಳ್ಳಿ, ಬರ್ದ್ಬಿಡ್ತೀನಿ. ಅದ್ಯಾವ ಸೂರ್ಯಚಂದ್ರ ಮಾಡ್ತಾ ಇಲ್ವಲ್ಲ ಅವ್ರಿಗೆ, ಅವ್ವ ಅಪ್ಪ ಅಂತ ನೀಟಿಕ್ತಾ ಇದಾರೆ, ಇಕ್ತಾ ಇಲ್ವಲ್ಲ. ಅದಕ್ಕೆ ಬರ್ಕೊಡ್ತೀನಿ ಬರ್ಕೊಡ್ತೀನಿ ಅಂತದೆ. ನಾವೇ ಸುಮ್ಮನೆ ಇವಿ. ಈ ಬರ್ಸ್ಕೊಬಿಡೋದು, ಅವ್ರು ಬರ್ಕೊಡ್ತೀವಿ ಅಂದಾಗಲೇ ಬರ್ಸ್ಕೊಬಿಟ್ರೆ ಸರಿ ಅಲ್ವ್ರ? ಅದ್ಯಾಕೆ ಆಮೇಲೆ ನಾಳೆ ದಿವಸಕ್ಕೆ ಅದೇನಾದ್ರು ಎಂಥದ್ದು ಯಾರು ಗೊತ್ತು, ನಾಳೆಗೆ ಬರೋದು ಯಾರು ಗೊತ್ತಿದ್ದು. ಅದಕ್ಕೆ ಬರ್ಸ್ಕೊಬಿಡೋದ ಅಂತ. ಅವ್ರು ಏನಾದ್ರು ಗಂಡು ಮಕ್ಳೇನು ಮಾಡ್ದ ಬಾಕಿಕ್ತಾ ಇದಾರೆ ಅವ್ರಿಗೆ, ಅವ್ವಪ್ಪ ಅಂತ ಆಸೆ ಮಾಡ್ತಿದಾರೆ ಹೇಳಿ ನೀವೇ. ಅದಕ್ಕೆ ವೈನೇ ಆಸ್ತಿ ಮನೇನ ಬರ್ಕೊಡ್ತೀನಿ ನನ್ನ ಮಗಳ ಹೆಸ್ರಿಗೆ ಅಂತ ಅಂದದೆ. ಅದಕ್ಕೆ ಬರ್ಸ್ಕೊತೀವಿ. ಸರಿ ಕಣ್ರಪ್ಪ, ಬರೋವ್ರೆ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋವ್ರೆ ಮತ್ತೆ, ನಮಸ್ಕಾರ.